ಇನ್ನು ನಟಿ prema ಅವರು ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿದೆ. ಹಾಗಾದ್ರೆ ಏನಂತ ಸುದ್ದಿ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಕನ್ನಡದ ಖ್ಯಾತ ಮತ್ತು ತಮಿಳಿನಲ್ಲೂ ಕೂಡ ಖ್ಯಾತ ಹಿರಿಯ ನಟಿಯಾಗಿ ಗುರುತಿಸಿಕೊಂಡಿದ್ದಂಥ ಇವರು ಮತ್ತು ಚಿತ್ರರಂಗದಲ್ಲಿ ಈಗ ಸಾವು ನೋವುಗಳ ಸಂಖ್ಯೆ ಒಂದಲ್ಲ ಒಂದು ರೀತಿ ಆಗ್ತಿದ್ರೆ, ಮತ್ತೊಂದು ಕಡೆ ಹೃದಯಘಾತದಿಂದ ಸಾವನ್ನಪ್ಪುತ್ತಿರೋ ಸಂಖ್ಯೆ ಹೆಚ್ಚಾಗಿದೆ. ಇದೇ ಸಾಲಿನಲ್ಲಿ prema ಕಿರಣ್ ಅವರು ಕೂಡ ಜಾಂಡೀಸ್ ಕಾಯಿಲೆಯಿಂದ ಕೂಡ ಬಳಲುತ್ತಿರೋ prema ಕಿರಣ್ ಅವರು ಈಗ ಸದ್ಯ ಅವರು ಕೂಡ ಹೃದಯಘಾತಕ್ಕೆ ಒಳಗಾಗಿ ಇಂದು ಮಧ್ಯರಾತ್ರಿ 2:30 ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಇನ್ನು ಇವರು ಕನ್ನಡದಲ್ಲೂ ಕೂಡ ಸುಮಾರು 10ಕ್ಕೂ ಅಧಿಕ ಸಿನಿಮಾಗಳ ಡಬ್ಬಿಂಗ್ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅಷ್ಟೇ ಅಲ್ಲ, prema ಕಿರಣ್ ಅವರಿಗೆ 58 ವರ್ಷ ವಯಸ್ಸಾಗಿತ್ತು. ಇನ್ನು ಸೀರಿಯಲ್ಗಳಲ್ಲಿ ಪ್ರಮುಖವಾಗಿ ವಿಲನ್ ಆಗಿ ಕೂಡ ಮಾಡ್ತಿದ್ರು. ತಮಿಳಿನಲ್ಲಿ ಸಾಕಷ್ಟು ಸೀರಿಯಲ್ನಲ್ಲಿ ಸ್ವರ್ಗಂ ಎಂಬ ಸೀರಿಯಲ್ನಲ್ಲಂತೂ ಪ್ರಮುಖ ಪಾತ್ರವನ್ನೇ ಮಾಡಿದ್ರು ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ prema ಕಿರಣ್ ಅವರು ಇದೀಗ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ಬಹಳ ನೋವಿನ ಸಂಗತಿ ಅಂತ ಹೇಳ್ಬೋದು. ಇನ್ನು ಕನ್ನಡ ಚಿತ್ರರಂಗದ ಜೊತೆ ಒಳ್ಳೆ ಒಡನಾಟ ಕೂಡ ಇಟ್ಕೊಂಡಿದ್ರು ಅಂತಲೂ ಕೂಡ ಹೇಳ್ಬೋದು. ಸಾಕಷ್ಟು ಜನ ಪ್ರೊಡಕ್ಷನ್ಸು ಒಳ್ಳೊಳ್ಳೆ ಒಡನಾಟಗಳನ್ನ ಇಟ್ಕೊಂಡಿದ್ರು ಮತ್ತು ಇವರದೇ ಆದಂಥ ನಿರ್ಮಾಣ ಸಂಸ್ಥೆಯೂ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಅಷ್ಟರಲ್ಲಿ ಈಗ ಇದೀಗ ವಿಧಿವಶರಾಗಿದ್ದಾರೆ. ಹಾಗೆ ಪತಿ ಮತ್ತು ಇಬ್ಬರು ಪುತ್ರರನ್ನು ಬಿಟ್ಟು ಅಗಲಿ.